ಬನ್ನಿ ದೀಪಾ ಅನಿತಾ.
ರಂಗಣ್ಣ ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದೇ ಒಂದೇ ಸಲ ಹಾಕಿ.
ಆಶೀರ್ವಾದ ಪಡ್ತಾ ಇದ್ದಾರೆ ಪೂಜ್ಯ ಮಹಾಪ್ರಭು ಮತ್ತು ಉಪಮಹಾಪ್ರಭು. ಅನುರಾಧ ಕೃಷ್ಣಪ್ಪ ಅವರಿಂದ BTM 1000 ಕೊಟ್ಟಿದ್ದಾರೆ. ಸುಜಾತ, ಶ್ರೀಮತಿ ಸುಜಾತ ಅವರು 500 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು.
ಪತಿ ಪತ್ನಿಯರಾಗಿ ಇವತ್ತು ಜೀವನ ಹೊಸ ಪ್ರಾರಂಭ ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ದೇವರು ಒಳ್ಳೇದ್ ಮಾಡ್ಲಿ. ಬನಶಂಕರಿ ತಾಯಿ ನಿಮ್ಮೆಲ್ಲರಿಗೂ ಆಶೀರ್ವಾದ ಮಾಡಿ ನಿಮ್ ಜೀವನ ಪೂರ್ತಿ ಸುಖವಾಗಿ ನೆಮ್ಮದಿಯಾಗಿ ಬಾಳುವಂತ ಒಂದು ಅವಕಾಶ ಭಗವಂತ ನೀಡ್ಲಿ ಅಂತೇಳಿ.
ಬನಶಂಕರಿ ಸಾಮೂಹಿಕ ವಿವಾಹ ವೇದಿಕೆಯನ್ನ 1999ರಲ್ಲಿ ಪ್ರಾರಂಭ ಮಾಡಿ ಇವತ್ತು 16ನೇ ವರ್ಷಕ್ಕೆ ಕಾಲಿಟ್ಟಿದೆ. ಈ ವರ್ಷ 66 ಜೋಡಿ ಸಾಮೂಹಿಕ ವಿವಾಹದ ಮುಖೇನ ಒಂದು ವಿಶೇಷ ಅಂತ ಹೇಳಿದ್ರೆ, ಈ ವರ್ಷದ ಜೋಡಿಲಿ ಹ್ಯಾಂಡಿಕ್ಯಾಪ್ ಹುಡುಗ ಒಂದು ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾನೆ. ಇದರಲ್ಲಿ ನಾನು ನಟರಾಜ್ ಅವರು ಒಂದು ತೀರ್ಮಾನವನ್ನು ಮಾಡಿದ್ರು. ಈ ಭಾಗದಲ್ಲಿ ಸಮಾಜ ಸೇವೆ ಮಾಡಿರ್ತಕ್ಕಂಥ ಯಡಿಯೂರು ವಾರ್ಡಿನ 2 ಬಾರಿ ಗೆದ್ದು ಒಂದು ಬಾರಿ ಚೇರ್ಮನ್ ಆಗಿರ್ತಕ್ಕಂಥ ವೆಂಕಟೇಶ್ ರೆಡ್ಡಿ ಇರ್ಬೋದು, ನಾಮಿನೇಟೆಡ್ ಕಾರ್ಪೊರೇಟರ್ ಕೆಲಸ ಮಾಡಿರ್ತಕ್ಕಂಥ ಪದ್ಮನಾಭ ನಗರ BV Ramakrishna ಅವರು ಇರ್ಬೋದು, ಮತ್ತು ನಮ್ಮ ನಾಮಿನೇಟೆಡ್ ಕಾರ್ಪೊರೇಟರ್ ಆಗಿರ್ತಕ್ಕಂಥ KV Adishesha ಆಗಿರ್ಬೋದು, ಭಾರತ ರತ್ನ ಪದ್ಮಭೂಷಣ ಪ್ರಶಸ್ತಿ ಪಡೆದಂಥ ಡಾಕ್ಟರ್ PS Naidu ಅವರಿಗಾಗಿರ್ಬೋದು, ಈ ಥರ ಒಂದು 5 ಜನ ಸ್ಥಳೀಯವಾಗಿ ಮತ್ತು ಇನ್ನೋರ್ವ ನಮ್ಮ ಈ ಭಾಗದ ಹಿಂದಿನ ಪಾಲಿಕೆ ಸದಸ್ಯ ಕೆಲಸ ಮಾಡಿರ್ತಕ್ಕಂಥ ES ಮಣಿ, ಈ 5 ಜನ ಮಾನ್ಯರನ್ನ ಸ್ಥಳೀಯವಾಗಿ ಗುರುತಿಸುವಂಥ ಒಂದು ಜವಾಬ್ದಾರಿ ಈ ಒಂದು ಕಾರ್ಯಕ್ರಮವನ್ನು ಸಹಿತ ನಮ್ಮ ವೇದಿಕೆಯಿಂದ ನಾನು ಮತ್ತು ನಮ್ಮ ನಟರಾಜ್ ಅವರು ಆ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಚಿಂತನೆ ಮಾಡಿ ಅದನ್ನು ಸಹಿತ.
ಇಂಥ ಒಂದು ನಿಟ್ಟಿನಲ್ಲಿ ನಮ್ಮ ಬಸವರಾಜ್ ನಟರಾಜ್ ಎಲ್ಲರೂ ಇವತ್ತು ಸಾಮೂಹಿಕ ವಿವಾಹಗಳನ್ನ ಮಾಡ್ತಾ ಬಡವರ ಒಂದು ಬಾಳಿಗೆ ದಾರಿ ದೀವಿಗೆ ಆಗಿದ್ದಾರೆ ಅಂತ ತಪ್ಪಾಗೋದಿಲ್ಲ. ಯಾಕಂದ್ರೆ ಬಡವರಿಗೆ ಒಂದು ಮದುವೆ ಮಾಡಿದ್ರೇನೆ ಪಾಪ ಅವ್ರಿಗೆ ತುಂಬಾ ಸಾಲ ಮಾಡುವಂತ ಪರಿಸ್ಥಿತಿ ಇರ್ತದೆ. ಒಂದು ಸರಳ ವಿವಾಹವನ್ನು ಮಾಡೋಕ್ಕೂ ಶಕ್ತಿ ಕೆಲವ್ರಿಗೆ ಇರೋದಿಲ್ಲ. ಅಂಥವ್ರಿಗೆ ಈ ಒಂದು ಸಾಮೂಹಿಕ ವಿವಾಹ ತುಂಬಾ ಉಪಯೋಗ ಆಗುತ್ತೆ. ಇಂಥ ಸಾಮೂಹಿಕ ವಿವಾಹಗಳು, ಸರಳ ವಿವಾಹಗಳು ಆಗ್ತಾ ಇದ್ರೆ ಬಡವರಿಗೆ ಇದರಿಂದ ತುಂಬಾ ಸಹಾಯ ಆಗುತ್ತೆ. ಹೆಣ್ಮಕ್ಳಿಗೆ ಒಂದು ಏನು ಇವತ್ತಿನ ಕಾಲದಲ್ಲಿ ಹೆಣ್ಮಕ್ಳು ಅಂದ್ರೆ ಹೊರೆ ಅನ್ನುವಂಥ ಕಾಲದಲ್ಲಿ ನಮ್ಮ ಹೆಣ್ಮಕ್ಳಿಗೆ ತುಂಬಾ ಅನುಕೂಲ ಆಗುತ್ತೆ.